ಇಲ್ಲಿ ನಾವು ಇಲ್ಲೆಲ್ಲ ನೋಡಿ, ಇನ್ನೊಂದು ಸಿಂಪಲ್ ಆಗಿ ಒಂದು ಹೇಳ್ತೀನಿ ನಿಮಗೆ. ಇದನ್ನು ಒಂದು ಹಾಕಿ ಇಲ್ಲಿ ಕ್ವಶನ್ ಮಾರ್ಕ್ ಹಾಕ್ಬಿಟ್ರೆ ಇದೇನಾಗುತ್ತೆ ಗೊತ್ತಾ? There has to be a better solution, right? ಅಂದ್ರೆ ಏನರ್ಥ ಯಾರಾದ್ರೂ ಹೇಳ್ತೀರಾ? There has to be a better solution, right?
Definitely sir, some modifications ಎಲ್ಲ ನೋಡಿ ಮಾಡಿಫೈ ಮಾಡಿ ಲಿಟಲ್ ಮಾಡಿಫಿಕೇಶನ್ ಮಾಡಿದ್ರೆ.
Is someone talking?
ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ವಿದೇಶ ಪ್ರವಾಸಕ್ಕೆ ಹೋಗ್ತಿದ್ದೇನೆ ನಾವು.
I think you are not talking to me, Sumitra. Background ಅಲ್ಲಿ ನಿಮ್ದು. ಓಕೆ, ಸೊ ಇದ್ರದ್ದು ಯಾರಾದ್ರೂ ಮೀನಿಂಗ್ ಹೇಳ್ತೀರಾ? There has to be a better solution, right?
ಇದು ಕರೆಕ್ಟ್ ಆದ ಆನ್ಸರ್ ಇರ್ಲೇಬೇಕಲ್ವಾ? ಕರೆಕ್ಟ್ ಅಲ್ವಾ?
ಅಲ್ವಾ? ಎಸ್, ವೆರಿ ಗುಡ್. ಈ ರೈಟ್ ಅಂತ ಯೂಸ್ ಮಾಡೋದು ಇದೆಯಲ್ವಾ, ಸರಿ ಅಲ್ವಾ? There has to be a better solution. ಅಲ್ಲ ಅಲ್ಲ, ನೀವು ಹೇಳಿದ್ದು ಟೋಟಲಿ ರಾಂಗ್ ಅದು ಆಕ್ಚುಲಿ. ಅಲ್ವಾ ಅನ್ನೋದು ಸರಿ. There has to be a better solution, right? ಇದಕ್ಕಿಂತ ಒಳ್ಳೆ ಸೊಲ್ಯೂಷನ್ ಇರಲೇಬೇಕಲ್ವಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದೇ ಒಳ್ಳೆ ಸೊಲ್ಯೂಷನ್ ಅಂತ ಅಲ್ಲ ಅಂತಲ್ಲ, ಇದಕ್ಕಿಂತ ಒಳ್ಳೆ ಸೊಲ್ಯೂಷನ್ ಇರಲೇಬೇಕಲ್ವಾ? There there has to be a connection, there has to be a connection, right? ಏನಾದರೂ ಒಂದು ಕನೆಕ್ಷನ್ ಇರಲೇಬೇಕಲ್ವಾ? ಅಲ್ಲ, ಏನಾದರೂ ಅಲ್ಲ, ಒಂದು ಕನೆಕ್ಷನ್ ಇರಲೇಬೇಕಲ್ವಾ? There has to be a connection. There has to be more to the story. There has to be more to the story ಅಂದ್ರೆ ಅವನು ಆತ ಏನ್ ಹೇಳ್ದ ಕಥೆ, ಅದಕ್ಕೆ ಆ ಕಥೆಗೆ ಇನ್ನೊಂದು ತಿರ್ ಇನ್ನೊಂದು ಆ ಕಥೆಗೆ ಇನ್ನೂ ಆಡ್ ಅಪ್ ಆಗ್ಬೇಕು, ಮೋರ್. ಆ ಕಥೆ ಅಷ್ಟೇ ಅಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿ ಏನೋ ಇರಲೇಬೇಕಲ್ವಾ? There has to be something more to the story. Okay, so these are quite interesting phrases. ಇದೆ ಏನಂದ್ರೆ ಕಾಂಪ್ಲಿಕೇಟೆಡ್ ಅಂತ ಅನ್ಸುತ್ತೆ, but it's used in a very common way. Okay, let's take a break. Break ಆದ್ಮೇಲೆ ಕಂಟಿನ್ಯೂ ಮಾಡೋಣ.
Yeah, okay, so ಇದು ಅರ್ಥ ಆಯ್ತಲ್ಲ ನಿಮಗೆ? There has to be is nothing but there should be or there must be. ಇವೆರಡೂ ಹೌದು, ಬಟ್ ಇದಕ್ಕೆ ಇನ್ನೂ ಸ್ವಲ್ಪ ಎಂಫಸಿಸ್, ಇನ್ನೂ ಸ್ವಲ್ಪ ಒತ್ತು ಕೊಟ್ಟು ಹೇಳಿದಾಗ ಹ್ಯಾಸ್ ಅಥವಾ ಹ್ಯಾವ್ ಹೇಳ್ತೀವಿ. ವಾಯ್ಸ್ ಮ್ಯೂಟ್ ಆಗಿದೆಯಾ? Yeah, can you hear me now?
Yes, sir.
Yes. Okay, so ಇದು ನಾನು ಹೇಳಿದ್ನಲ್ಲ, should, you can use should or must, but has ಬಳಸಿದಾಗ ಅದು it's a kind of emphatic expression. Okay, right. Next you can, ತುಂಬಾ ಎಕ್ಸಾಂಪಲ್ಸ್ ಇದೆ, you can go through those all those examples. Next ನೋಡಿ, have to. Have to ಏನಿಲ್ಲ, ಸೇಮ್. ಅಲ್ಲಿ ನಾವು ಏನು ಹ್ಯಾಸ್ ಟು ಎಲ್ಲಿ ಬಳಸಿದ್ವಿ? He, she, it. It ಅಂತ ತಗೊಂಡಾಗ there, this, that, ಆಮೇಲೆ any noun can you know can be used before has. ಇಲ್ಲಿ have to, have and to ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ I, you, we, they, ಇದಕ್ಕೆ ನಾವು ಅಥವಾ ಪ್ಲೂರಲ್ಸ್, ಪ್ಲೂರಲ್ ನೌನ್ಸ್ಗೆ ಬರುತ್ತೆ. Let's see some examples. Same, ಅದರಲ್ಲೂ ನಿಮಗೆ ಅದೇ ತರ ಆಡ್ಜೆಕ್ಟಿವ್ಸ್ ಬರುತ್ತೆ, ಸೇಮ್ ಸ್ಟ್ರಕ್ಚರ್ ಬರುತ್ತೆ. You have, so you have ಬರುತ್ತೆ. You have, I have, you have, we have, they have. He has, she has, it has, dinner has, or the bird has, the dog has, the school has, or the team has. Nouns ಬಂದಾಗ ಹ್ಯಾಸ್ ಬರುತ್ತೆ, single single singular noun. Now you have to be patient with kids. You have to be, again ಇದು adjective. Patient ಅನ್ನೋದು ಪೇಷಂಟ್ ಅನ್ನೋದು adjective, ಅಂದ್ರೆ it's not a noun. ತಾಳ್ಮೆಯಿಂದ ಇರಬೇಕು ಅಂತ, ತಾಳ್ಮೆ. You have to be patient. Patient is an adjective. Okay, you have to be careful. Careful is an adjective. You, we have to be honest. Honest ಇದೆಲ್ಲ ಏನು adjective. We have to be honest, ನಾವು ಪ್ರಾಮಾಣಿಕವಾಗಿರ್ಬೇಕು. I have to be careful, ನಾನು ಕೇರ್ಫುಲ್ ಆಗಿರ್ಬೇಕು. They have to be ready, ಅವರು ರೆಡಿ ಆಗಿರ್ಬೇಕು. You have to be strong, ನೀನು ಸ್ಟ್ರಾಂಗ್ ಆಗಿರ್ಬೇಕು. ಸೊ ಇಲ್ಲೇನು ಆ I you we they I you we ದೇನ use ಮಾಡಿ ನಾವು have to ಬಳಸ್ತೀವಿ. ಓಕೆ, ಅಂಡ್ ಇದನ್ನ ಪ್ಲೂರಲ್ ಅಲ್ಲಿ ಬಳಸಬೇಕಾದ್ರೆ, ಓಕೆ, ಸೊ ಪ್ಲೂರಲ್ ಎಲ್ಲಿ ನಾವು ಬಳಸ್ತೀವಿ ಅಂತ ಹೇಳಿದ್ರೆ ಇದು ಆ, ನೋಡಿ ಇದರಲ್ಲಿ Plural ಅಲ್ಲಿ ಬಳಸಿದಾಗ್ಲೂ ಹ್ಯಾವ್ ಅಂತಾನೆ ಬಳಸಬೇಕಾಗುತ್ತೆ. The dogs have to be, the cats have to be, the players have to be, the teachers have to be. Okay, right. So ಇಲ್ಲಿ next have to be plus noun ಇದೆ ನೋಡಿ. You have to be a member to enter. You have to be a member to enter. ನೀನು ಅಲ್ಲಿ ಎಂಟ್ರಿ ನಿನಗೆ ಸಿಗ್ಲಿಕ್ಕೆ ನೀನು ಮೆಂಬರ್ ಆಗಿರ್ಲೇಬೇಕು. You have to be a member to enter. I have to be a good listener. I have to be a good listener. ನಾನು ಒಳ್ಳೆ ಲಿಸ್ನರ್, ಕೇಳಿಸ್ಕೊಳ್ಳುವವನಂತಾಗಬೇಕು. They have to be professionals. ಅವರು ಪ್ರೊಫೆಷನಲ್ಸ್ ಆಗಿರಬೇಕು. ಅಂದ್ರೆ profess they have to be professionals, ಅವರು ಪ್ರೊಫೆಷನಲ್ಸೇ ಆಗಿರಬೇಕು ಅಂತ. ಓಕೆ, ಸೊ ಅದೇ ತರ ನಾನು ಹೇಳಿದ್ನಲ್ಲ, you can use plurals as well. ನಾನು ಹೇಳಿದ್ನಲ್ಲ, teachers, doctors, engineers, pilots, the cats, dogs, fathers, mothers, brothers, sisters, ಇದನ್ನೆಲ್ಲದನ್ನು ನೀವು ಇಲ್ಲಿ ಹಾಕ್ಬೋದು. ಉದಾಹರಣೆಗೆ ನೋಡಿ, they have to be the winners, they have to be the winner, the players have to be the winners. So ಇಲ್ಲಿ ದೇ ಅನ್ನೋದನ್ನ ನೀವು ತೆಗೆದು ಅಲ್ಲಿ ಪ್ಲೂರಲ್ ನೌನ್ ಹಾಕ್ಬೋದು. ಓಕೆ, ನೆಕ್ಸ್ಟ್ ನೋಡಿ, ಇದು it's a kind of next again hmm ಇಲ್ಲಿ ಬರುತ್ತೆ ನೋಡಿ ಅದು. These documents have to be signed. So ಇಲ್ಲಿ ಯಾಕೆ ಹ್ಯಾವ್ ಅಂತ ಹೇಳಿ ದೀಸ್ ಇದೆ ಇಲ್ಲಿ. These these is the plural. This, see ಅಲ್ಲಿ ಬರೀ ದಿಸ್ ಇದ್ರೆ this document has to be signed, but ಇಲ್ಲಿ these documents have to be signed. Have have ಯಾಕೆ ಯೂಸ್ ಮಾಡಿದ್ವಿ? Documents is plural. Okay, have to be signed, ಇದು ವಿ ತ್ರೀ. ಅದೇ ತರ the files, the files plural, the files have to be uploaded. The files have to be the files have to be uploaded by five P M. ಐದು ಗಂಟೆ ಒಳಗೆ ಆ ಫೈಲ್ಸ್ ಅನ್ನ ಫೈಲ್ಸ್ ಫೈಲ್ಗಳು ಅಪ್ಲೋಡ್ ಆಗಿರಬೇಕು, ಆಗಿರಲೇಬೇಕು. The files have to be uploaded. Okay, so ಇಲ್ಲಿ ಎಸ್ ಎಸ್ ಇಲ್ಲ, ಇಲ್ಲಿ ಏನ್ ಚೇಂಜ್ ಆಗುತ್ತೆ ಹೇಳಿ? The file has the file has to be uploaded by five P M. ಒಂದು ಫೈಲ್, ಆ ಫೈಲ್ನ ಐದು ಗಂಟೆ ಒಳಗೆ ಅಪ್ಲೋಡ್ ಆಗಿರಬೇಕು. Okay, the reports the reports have to be, ಇಲ್ಲಿ ರಿಪೋರ್ಟ್ ಬರೀ ರಿಪೋರ್ಟ್ ಇದ್ರೆ has, the report has. So report ಅನ್ನೋದು ಅದು ಇದಕ್ಕೆ ಸೇರುವಂಥದ್ದು. ರಿಪೋರ್ಟ್ಸ್ ಅಂದ್ರೆ ಅವು ರಿಪೋರ್ಟ್ಗಳು. ಐದು ಎಷ್ಟು ಏನಿದೆ, the reports have to be printed today. ರಿಪೋರ್ಟ್ಸ್ಗಳು ಇವತ್ತು ಪ್ರಿಂಟ್ ಆಗಿರಲೇಬೇಕು. Okay, got it?
Again ನೋಡಿ, ಪ್ಲೂರಲ್, ಇದು plural. The lights, the lights have to be, these issues have to be, all guests have to be, the boxes have to be, the mistakes have to be corrected. ಆಮೇಲೆ the rules. ಅರ್ಥ ಆಗ್ತಿದೆಯಾ ಎಲ್ರಿಗೂ? If it is a singular, the rule, the mistake, the the box ಬಂದಾಗ ಹ್ಯಾಸ್ ಬರಬೇಕು. Okay, these photos. Okay, ನಾವು these photos have to be deleted. These photos have to be deleted. ಈ ಫೋಟೋಗಳು ಡೆಲೀಟ್ ಆಗಿರಬೇಕು. ಇದನ್ನ ಒಂದೇ ಫೋಟೋ ಆದ್ರೆ ಹೆಂಗೆ ಹೇಳ್ತೀರಾ?
This photo has to be deleted.
This photo. This photo has to
Come again, this photo
has to be.
has to be. This photo has to be, have ಬರಬಾರ್ದು. ಅದೇ this has, this photo has to be deleted. This photo have, these photos have to be deleted. Okay, the payments have to be made online. The payments have to be made online. ಇಲ್ಲಿ ಒಂದೇ ಪೇಮೆಂಟ್ ಇದ್ರೆ the payment has to be, the payment has to be made online.
Has to be. Made online.
Hmm okay, now so have to be there, have to be there, ಅಲ್ಲಿರಬೇಕು. ಅದನ್ನ ನಾವು ಯೂಸ್ ಮಾಡೋದಾದ್ರೆ ನೋಡಿ, talking about presence, talking about presence, presence ಅಂದ್ರೆ ಹಾಜರಿ. You have to be there, you have to be there on time. There use ಮಾಡ್ತಾ ಇದ್ವಿ. ನೀನಲ್ಲಿ ಆನ್ ಟೈಮ್ ಅಲ್ಲಿ ಇರಬೇಕು. I have to be there for my friend. ನಾನು ನನ್ನ ಫ್ರೆಂಡ್ಗೋಸ್ಕರ ಅಲ್ಲಿರಬೇಕು. We have to be there before the meeting starts. Meeting start ಆಗೋದಕ್ಕಿಂತ ಮುಂಚೆ ನಾವು ಅಲ್ಲಿರಬೇಕು. They have to be there. You have to be there. Okay, so ಇಲ್ಲಿ ದೇರ್ ನ ಬಿ ಆದ್ಮೇಲೆ ಬಳಸ್ತೀವಿ, ಬಟ್ ಇದಕ್ಕಿಂತ ಮುಂಚೆ ಈ ಕಡೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೇ ಬಳಸಿದ್ರೆ ಏನಾಗುತ್ತೆ, ಅದು there has to B ಅಂತ ಬರುತ್ತೆ ಅದು ಮೀನಿಂಗ್. ಓಕೆ, ರೈಟ್. ನೆಕ್ಸ್ಟ್, ಇದು ನಾನು ಸುಮ್ಮನೆ ಬ್ರೀಫ್ ಆಗಿ ಹೇಳ್ತಾ ಹೋಗ್ತಾ ಇದ್ದೀನಿ, ಅದು ನೀವು when you read you will come to know. Talking about existence, ಇಲ್ಲಿ ನೋಡಿ, there has to B ಮತ್ತೆ there have to ಬಿಗೆ ಡಿಫರೆನ್ಸ್ ಏನು ಅಂತ ನೋಡಿ. There have to be better options. There have to be other people who feel this way. There have to be solutions to this problem. There have to be consequences for lying. There have to be signs we missed. There have to be more questions coming. There have to be instructions somewhere. ಇಲ್ಲಿ ನೋಡಿ, there have to be, ಇಲ್ಲಿ have ಇದೆ, there ಇದೆ. Why? Why have? Why not has?
Has ಯಾಕಿಲ್ಲ?
ಬೆಟರ್ ಆಪ್ಷನ್ಸ್ ಅಂತ ಪ್ಲೂರಲ್ ಇದೆ sir ಅದಕ್ಕೆ.
Exactly. Option is more than one. ಒಂದಕ್ಕಿಂತ ಜಾಸ್ತಿ ಇದೆ. More than one, one plus. There have to be more option. There has to be
ಮೂರ್ option.
ಅಲ್ಲ, there has to be a better option. There has to be a better option. S ಇಲ್ಲ ಅಂದ್ರೆ ಅಲ್ಲಿ ಹ್ಯಾಸ್ ಆಗುತ್ತೆ, right? There has to be a better option. ಇದಕ್ಕಿಂತ ಬೆಟರ್ ಆಪ್ಷನ್ ಯಾವ್ದಾದ್ರೂ ಇರಲೇಬೇಕು, ಬೆಟರ್ ಆಪ್ಷನ್ ಇರಲೇಬೇಕು. There have to be better options. ಇಲ್ಲಿ ಎ ಇಲ್ಲ, better options. Okay, there have to be better options ಅಂದ್ರೆ ಇದಕ್ಕಿಂತ ಬೇರೆ ಆಪ್ಷನ್ಗಳು ಇರಲೇಬೇಕು, ಗಳು ಆಪ್ಷನ್ಗಳು. There have to be other people who feel this way. There have to be other people who feel this way. So other people, people is plural. There have to be other people who feel this way. ಇದೇ ತರ ಫೀಲ್ ಆಗೋರು ಬೇರೆ ಜನರು ಇರಲೇಬೇಕು, ಇರಲೇಬೇಕು. ಸೊ ಇಲ್ಲಿ ನಾವು ಹ್ಯಾಸ್ ಹಾಕೋದಾದ್ರೆ there has, there has to be, ಇಲ್ಲಿ ಏನ್ ಹಾಕ್ಬೋದು? There has to be,
Other per other person.
yeah, there has to be other person, or you can say there has to be someone. There has to be someone who feel, who feels this way, who feels this way, someone who feels this way. There have to be solutions to this problem. See, solutions. Okay, so ಇಲ್ಲಿ has ಹಾಕೋದಾದ್ರೆ there has to be a solution. There has to be a solution to this problem. ಈ ಸಮಸ್ಯೆಗೆ ಒಂದು ಪರಿಹಾರ ಇರಲೇಬೇಕು. Okay, right? There has to be, there have to be consequences for lying. There have to be consequences for lying. ಸುಳ್ಳು ಹೇಳೋದಕ್ಕೆ ಪರಿಣಾಮಗಳು ಇರಲೇಬೇಕು. ಓಕೆ, ಇದು most interesting thing and it's little bit complicated. Common ಆಗಿ ಇದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಇಂಗ್ಲಿಷ್ ಮಾತಾಡೋರಿಗೆ ಮಾತ್ರ ಗೊತ್ತಾಗೋದು. I have to be there for my kids. So ಇದು ಆಲ್ರೆಡಿ ಗೊತ್ತು ನಿಮಗೆ. ಕ್ವೆಶ್ಚನ್ಸ್, ಇದರಲ್ಲಿ ನೀವು ಕ್ವೆಶ್ಚನ್ ಮಾಡಿದಾಗ it becomes a little bit complicated, but it's true. ಇದನ್ನ ಕನ್ನಡದಲ್ಲಿ ಸಿಂಪಲ್ ಆಗಿರುತ್ತೆ, ಬಟ್ ಇಂಗ್ಲಿಷ್ ಇಲ್ಲಿ ನೋಡಿದಾಗ ಅದು ಅಯ್ಯೋ ಇದೇನು ಕಾಂಪ್ಲಿಕೇಟೆಡ್ ಆಗಿದೆ ಅಂತ ಅನ್ಸುತ್ತೆ. Let's see question form. ನೋಡಿ, do there have to be reasons behind her silence? Do there have to be reasons behind her silence? ಆಕೆಯ ಮೌನದ ಹಿಂದೆ ಕಾರಣಗಳು ಇರಲೇಬೇಕೇ?
But ಇದನ್ನ ಆಡು ಭಾಷೆಯಲ್ಲಿ ನಾವು ಹೆಂಗೆ ಹೇಳ್ತೀವಿ? ಆಕೆ ಸೈಲೆಂಟ್ ಆಗಿರೋದಕ್ಕೆ ಏನಾದ್ರೂ ಕಾರಣಗಳು ಇರ್ಲೇಬೇಕಲ್ವಾ? ಇರ್ಲೇಬೇಕಾ? ಬೇಕಲ್ಲ, ಇರ್ಲೇಬೇಕಾ? ಆಕೆ ಸೈಲೆಂಟ್ ಆಗಿರೋದಕ್ಕೆ ಏನಾದ್ರೂ ಕಾರಣಗಳು ಇರ್ಲೇಬೇಕಾ? Do there have to be reasons behind her silence? Behind ಅಂದ್ರೆ ಆಕೆಯ ಮೌನದ ಹಿಂದೆ ಅಂತ ಅರ್ಥ. ಓಕೆ, ಸೊ ಇದನ್ನ ಈ ತರನೇ ಯೂಸ್ ಮಾಡ್ತಾರೆ, ಬಟ್ ಸಿಚುವೇಶನ್ ಬಂದಾಗ ಮಾತ್ರ. ಅದು ಕಾಮನ್ ಆಗಲ್ಲ, ಏನು ಆಡು ಭಾಷೆಯಲ್ಲಿ ಸಾಮಾನ್ಯವಾಗಿ ಬಳಸಲ್ಲ, ಬಟ್ ಸಿಚುವೇಶನ್ ಬಂದಾಗ ಈ ತರ ಯೂಸ್ ಮಾಡಲೇಬೇಕು. ಡೂ ಯಾಕೆ ಬಳಸ್ತೀವಿ? Because it is plural, reasons is plural. Okay, so ಇದು ನೋಡಿ, do there have to be do there have to be so many rules? ಅದೇ ತರ ಇದನ್ನ ಹೇಳ್ಬೋದಾ? Do there have to be so many rules? ಯಾರಾದ್ರೂ ಟ್ರೈ ಮಾಡಿ ನೋಡೋಣ. Do there have to be so many rules? Do there have to be consequences for that? Or do there have to be so many people involved?
ಅಲ್ಲಿ ತುಂಬಾ ರೂಲ್ಗಳು ಇರ್ಬೇಕಾ?
Yes, ಅಲ್ಲಿ ತುಂಬಾ ರೂಲ್ಗಳು ಇರಲೇಬೇಕಾ? ಒಂದೆರಡು ರೂಲ್ ಇದ್ರೆ ಸಾಲದಾ? ಅಷ್ಟೊಂದು ರೂಲ್ಸ್ ಯಾಕೆ? Why are there so many rules? Do there have to be, or ಅಲ್ಲಿ ಮತ್ತೆ ಇನ್ನೂ ಒತ್ತಿ ಹೇಳಿದ್ರೆ, do there really have to be, do there really have to be so many rules? Do there have to be consequences for that? ಅದಕ್ಕೆ ಕಾನ್ಸಿಕ್ವೆನ್ಸ್ ಅಂದ್ರೆ ಪರಿಣಾಮ ಅಲ್ಲ, ಎಸ್, ವ್ಯತಿರಿಕ್ತ ಪರಿಣಾಮ ಅಂತ ಹೇಳ್ಬೋದು. ಅದಕ್ಕೆ ಪರಿಣಾಮಗಳು ಇರಲೇಬೇಕಾ? ಪರಿಣಾಮಗಳು ಇಲ್ದನೇ ಇರಬಾರ್ದಾ ಅಂತ ಅರ್ಥ. Do there have to be so many people involved? ಅಷ್ಟೊಂದು ಜನರು ಅದಕ್ಕೆ ಇನ್ವಾಲ್ವ್ ಆಗಿರ್ಲೇಬೇಕಾ? ಓಕೆ, ಇನ್ನು ಇಂಟ್ರೆಸ್ಟಿಂಗ್ ಆಗಿರೋದು ನೋಡಿ, ಡಬ್ಲ್ಯೂ ಎಚ್ ಕ್ವೆಶನ್ ಹಾಕಿದಾಗ ಅಂಡ್ ಇದರಲ್ಲಿ ಡೂ ಇರೋದು ಡಸ್ ನಾವು ಯೂಸ್ ಮಾಡ್ಬೋದು. ಡಸ್ ನಾನು ತೋರಿಸ್ತೀನಿ ನಿಮಗೆ ಕೆಳಗೆ. ನೆಕ್ಸ್ಟ್ ನೋಡಿ, ಡಬ್ಲ್ಯೂ ಎಚ್ ಕ್ವೆಶನ್, ಇದೆಲ್ಲ ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ ಗೊತ್ತಿರಲಿ ಅಂತಷ್ಟೇ. ಕಾಮನ್ ಆಗಿ ಇದು ಕ್ವೆಶನ್ಸ್ ಅಂದ್ರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಕ್ವೆಶನ್ಸ್ ಕೇಳಬೇಕಾದ್ರೆ ಈ ತರ ಯೂಸ್ ಮಾಡ್ತೀವಿ. ನೋಡಿ, ವೈ ಡಬ್ಲ್ಯೂ ಎಚ್ ಹಾಕ್ತಾ ಇದೀವಿ. Why do there have to be reasons behind her silence? ಇದನ್ನ ಟ್ರಾನ್ಸ್ಲೇಟ್ ಮಾಡ್ತೀರಾ ಯಾರಾದ್ರೂ? Why do there have to be reasons behind her silence?
ಅವಳ ಮೌನದ ಹಿಂದೆ ಯಾವ ಕಾರಣ ಇರಬೇಕು ಇರಲೇಬೇಕು?
ಯಾಕೆ ಮೌನದ ಹಿಂದೆ
ಏನು ಕಾರಣವಿರಬೇಕು?
ಕಾರಣ ಯಾಕಿರ್ಲೇಬೇಕು?
ಯಾಕಿರ್ಲೇಬೇಕು? ಎಸ್, ಆಕೆ ಮೌನವಾಗಿರೋದಕ್ಕೆ ಕಾರಣಗಳು ಇರ್ ಯಾಕಿರ್ಬೇಕು ಯಾಕಿರ್ಬೇಕು ಅಷ್ಟೇ.
ಯಾಕಿರ್ಲೇಬೇಕು? ಯಾಕಿರ್ಲೇಬೇಕು?
ಹಾ, ಓಕೆ. ಸೊ ಇದೇ ತರ ನೋಡಿ, ಸೇಮ್ ಎಕ್ಸಾಂಪಲ್ಸ್ you have got lot of example. Do they have to be so many people? Do there have to be rules for everything? Yes. Do they have to be rules for everything? ಎಲ್ಲದಕ್ಕೂ ರೂಲ್ಸ್ ಇರಲೇಬೇಕಾ? Do there have to be extra charges? Extra charges ಇರಲೇಬೇಕಾ? Do there have to be meetings every day? ಪ್ರತಿದಿನ ಮೀಟಿಂಗ್ ಇರಲೇಬೇಕಾ? Do there have to be witnesses for this? ಇದಕ್ಕೆ ಸಾಕ್ಷಿಗಳು ಇರಲೇಬೇಕಂತುಂಟಾ? Do there have to be so many steps in the process? Process ಅಲ್ಲಿ ತುಂಬಾ ಸ್ಟೆಪ್ಸ್ ಇರಲೇಬೇಕಂತ ಏನುಂಟು? ಆ ಮೀನಿಂಗ್ ಬರುತ್ತೆ. Okay, next W H questions ಅಲ್ಲಿ ನೋಡಿ, ಇದು ಕಾಮನ್ ಆಗಿ ಏನು ಅಂದ್ರೆ ಗೊತ್ತಿರಬೇಕು. It is used complicated situations ಅಲ್ಲಿ ಯೂಸ್ ಮಾಡ್ತೀವಿ. Why do there have to be so many forms to fill out? Why do there have to be so many forms to to fill out? What do there have to be consequences for? Why do there have to be so many rules? Where do there have to be extra arrangements? How many people do there have to be uh, for the event? What kind of safety measures do there have to be? Why do there have to be delays every time? Okay, so ಇದನ್ನ ಡಿಕೋಡ್ ಮಾಡಿ ನೋಡೋಣ ಯಾರಾದ್ರು. ಆಮೇಲೆ ಡಸ್ ತೋರಿಸ್ತೀನಿ ನಾನು. ಸೊ ಇದು there have to be, there has to be ಅಲ್ವಾ? ಓಕೆ, ಈಗ ನಾವು ತೆಗೆದ್ರೆ, ಇಲ್ಲಿ ತೆಗೆದ್ರೆ, ಈ ವೈ ತೆಗೆದ್ರಿ, there have to be so many forms to fill out. That is the correct sentence ಅಲ್ವಾ? There have to be, there have to be so many forms to fill out ಅಂದ್ರೆ ಅಲ್ಲಿ ತುಂಬಾ ಫಾರ್ಮ್ಗಳು ಫಿಲ್ ಮಾಡಕ್ಕೆ ತುಂಬಾ ಫಾರ್ಮ್ಗಳು ಇರಬೇಕು, ಇರಲೇಬೇಕು.
ಅದು
ಇಲ್ಲ ಅಂದ್ರೆ ಡೀಟೇಲ್ ನಮಗೆ ಸಿಗಲ್ಲ ಒಬ್ಬ ವ್ಯಕ್ತಿದು. ಅದೇ ಯಾಕಿರ್ಬೇಕು ಅಂತ ಕೇಳಿದಾಗ, ಯಾಕಿರ್ಬೇಕು ಅಷ್ಟೊಂದು ಫಾರ್ಮ್ಗಳು ಫಿಲ್ ಮಾಡಕ್ಕೆ ಯಾಕಿರ್ಬೇಕು? Why do there have to be? Why, yeah, there have to be forms. Why do they have to be? Okay, there have to be consequences for that. There have to be consequences for that. What do there consequences, ಪರಿಣಾಮಗಳು ಏನಾಗಿರ್ಬೇಕು? Why do there have to be so many rules? ಇದು ಆವಾಗಲೇ ಹೇಳಿದ್ನಲ್ಲ, ಇಷ್ಟೊಂದು ರೂಲ್ಸ್ಗಳು ಯಾಕಿರ್ಬೇಕು? Where do there have to be extra arrangements? Where do there have to be extra arrangements? Extra ಅರೇಂಜ್ಮೆಂಟ್ಗಳು ಎಲ್ಲಿರಬೇಕು? ಓಕೆ ಓಕೆ ನಾವು ಡಸ್ ನೋಡಿ, ಡೂ ಎಲ್ಲಿ ಯೂಸ್ ಮಾಡ್ತೀವಿ? Do there have to be plural, does there have to be for singular. ಇದು ನೋಡಿ, ಇದು ನಿಮಗೆ ಈಸಿ. ನೋಡೋಣ ಯಾರು ಹೇಳ್ತೀರಂತ.
Does there
ಪ್ರತಿಯೊಂದಕ್ಕೂ ಕಾರಣಗಳು ಇರ್ಲೇಬೇಕಾ?
ಒಂದಕ್ಕೂ ಕಾರಣ ಇರ್ಬೇಕಾ?
ಇರ್ಲೇಬೇಕಾ? Does there have to be have does there see does ಇದೆ ಇಲ್ಲಿ, ಹ್ಯಾಸ್ ಬರಲ್ಲ. Does there have to be does there have to be reason for everything? Is it necessary that there has to be reason for everything? ಹಂಗೂ ಕೇಳ್ಬೋದು. Is it necessary that there has to be there has to be a reason for everything? Does there have to be a meeting today?
ದಿನ ಮೀಟಿಂಗ್ ಇರಲೇಬೇಕಾ?
ಇವತ್ತು ಒಂದು ಮೀಟಿಂಗ್ ಇರ್ಲೇಬೇಕಾ?
ಹಾ Does there have to be a rule about this? Does there have to be a rule about this?
ಇದಕ್ಕೆ ಒಂದು ರೂಲ್ ಇರ್ಲೇಬೇಕಾ?
Yes.
ಇದ್ ಇದಕ್ಕೆ ಒಂದು ರೂಲ್ ಇರ್ಲೇಬೇಕಾ?
Good. Does there have to be so much noise?
ಹೆಚ್ಚು ಗಲಾಟೆ ಇರ್ಲೇಬೇಕಾ?
ಇದಕ್ಕೆ ಜಾಸ್ತಿ ಶಬ್ದ ಇರ್ಲೇಬೇಕಾ?
Yes. ಇದಕ್ಕೆ ಜಾಸ್ತಿ ಗಲಾಟೆ ಶಬ್ದ ಇರಲೇಬೇಕಾ? ಇದನ್ನ ಎಲ್ಲಿ ಹೇಳ್ಬೋದು ನೀವು? ಮಕ್ಕಳು ತುಂಬಾ ಗಲಾಟೆ ಮಾಡ್ತಾ ಇರ್ತಾರೆ ಪಕ್ಕದ ರೂಮಲ್ಲಿ, ನೀವು ಕೇಳ್ತೀರಾ? ಮಕ್ಕಳು ಕೇಳ್ತಾರೆ, ಏನ್ ಇಷ್ಟೊಂದು ಗಲಾಟೆ ಮಾಡ್ತೀರಲ್ಲ ಅಂತ ಕೇಳಿದಾಗ, ಅಲ್ಲ ನಾವು ಆಟ ಆಡ್ತಾ ಇದೀವಿ, ಗಲಾಟೆ ಆಗೋದು ಕಾಮನ್ ಅಂತ ಹೇಳ್ತಾರೆ. Then you can ask this question, ಇಷ್ಟೊಂದು ಗಲಾಟೆ ಆಗ್ಲೇಬೇಕು ಅಂತ ಕಡ್ಡಾಯ ಇದೆಯಾ? Does there have to be so much noise? Does there have to be so much noise? You can play silently or you could reduce your you know shouting and all these things. ನೀವು ಕಿರ್ಚಾಡೋದು ಕಮ್ಮಿ ಮಾಡ್ಬೋದು, ಸೈಲೆಂಟ್ ಆಗಿ ಆಟ ಆಡ್ಬೋದು. Does there have to be so much noise? ಇಷ್ಟು ಗಲಾಟೆ ಆಗ್ಲೇಬೇಕು ಅಂತಿದೆಯಾ? Does there have to be another delay?
ಬೇರೆ
Delay ತಡ.
ಇರ್ಲೇಬೇಕಾ?
ತಡ ಆಲ್ರೆಡಿ ಆಗಿದೆ, ಇನ್ನೊಂದ್ಸಲ ಅದನ್ನ ತಡ ಆಗೋ ಅವಶ್ಯಕತೆ ಆಗ್ಲೇಬೇಕಾ?
ಆಗ್ಲೇ
Does there have to be a test every week?
ಪ್ರತಿ ವಾರ ಟೆಸ್ಟ್ ಇರ್ಲೇಬೇಕಾ?
Yes.
ಪ್ರತಿ ವಾರ ಟೆಸ್ಟ್ ಇರ್ಲೇಬೇಕಾ?
Yeah. Does there have to be a charge for that?
ಅದಕ್ಕೆ ಚಾರ್ಜ್ ಮಾಡ್ಲೇಬೇಕಾ?
ಆಗ್ಲೇಬೇಕಾ?
ಅದಕ್ಕೆ ಚಾರ್ಜ್ ಇರಲೇಬೇಕಾ?
ಚಾರ್ಜ್ ಇರ್ಲೇಬೇಕಾ?
ಓಕೆ, ಇದು ಕಾಮನ್ ಆಗಿ ನೀವು ಇಂಗ್ಲಿಷು ಆ ಕಡೆ ಈ ಕಡೆ ಮಾತಾಡ್ತಾರಲ್ಲ, ಅವರೆಲ್ಲ ಮಾತಾಡ್ಬೇಕಾದ್ರೆ ನಿಮಗೆ ಅದು ಕಾಮನ್ ಆಗಿ ಯಾರು ಯೂಸ್ ಮಾಡಲ್ಲ. In these kind of situations ಕನ್ನಡದಲ್ಲಿ ಅದು ಈಸಿ ಅನ್ಸ್ಬೋದು ನಮಗೆ. ಇಂಗ್ಲೀಷಲ್ಲಿ ಏನಾಗುತ್ತೆ ಅಂದ್ರೆ does there have to be ಎಲ್ಲ ಯೂಸ್ ಆಗಬೇಕು ಒಂದೇ ಸಲ. ಓಕೆ, ಹಾಗಾಗಿ ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ಬಟ್ ಇದಕ್ಕೆ ಬೇರೆ ಆಪ್ಷನ್ ಇಲ್ಲ. ಅದಕ್ಕೆ ನೀವು ಇನ್ನೊಂದು ಆಪ್ಷನ್ ಹೇಳೋದಾದ್ರೆ is it necessary ಅಂತ ಹೇಳಬೇಕು. ನಿಜವಾಗ್ಲೂ ಇದ್ರ ಅವಶ್ಯಕತೆ ಇದೆ. Is it necessary that you have to make so much noise ಅಂತ ಕೇಳ್ಬೋದು. But it's better does there have to be so much noise? It's simple. ಅದಕ್ಕಿಂತ ಇದು ಸಿಂಪಲ್ ಆಗಿರುತ್ತೆ.
Okay, ಅರ್ಥ ಆಯ್ತಲ್ಲ? So has to be, have to be ಇವೆಲ್ಲ ಗ್ರಾಮ್ಯಾಟಿಕಲ್ ಅಲ್ಲಿ ಹೇಳಬೇಕು ಅಂದ್ರೆ it's expression ಅಷ್ಟೇ. Grammatical, it's not grammatical. Has to be, have to be ಅಂತ ಬಂದಾಗ ಗ್ರಾಮರ್ ಎಲ್ಲಿ ಬರುತ್ತೆ ನಿಮಗೆ? ಸಿಂಗ್ಯುಲರ್, ಪ್ಲೂರಲ್ ಅಂತ ಬರುತ್ತೆ. So it is nothing but should be, must be ಅಂತಾನೆ ಬರುತ್ತೆ. But it is something more than that. It is very emphatic. You know, you're putting more emphasis on certain expressions to show that it is very, very important rather than using should and must in those particular areas. Okay, ಅರ್ಥ ಆಯ್ತಲ್ಲ? ಸೊ ಈ ಈ ತರದ ವೊಕ್ಯಾಬ್ಯುಲರೀಸು ನಮಗೆ ಗೊತ್ತಿರಬೇಕು. ಅಪಾರ್ಟ್ ಫ್ರಮ್ ಗ್ರಾಮರ್, ಗ್ರಾಮರ್ ಕಲಿತಾ ಇದ್ದೀವಿ ನಾವು ಜೊತೆಗೆ, ಅದ್ರ ಜೊತೆಗೆ ನಾವು ವೊಕ್ಯಾಬ್ಯುಲರೀಸು ಒಂದೊಂದೇ ಕಲಿತಾ ಇರಬೇಕು. Got it? Okay, so ಇದು ಎಲ್ರಿಗೂ ಅರ್ಥ ಆಗಿದೆ. ವಿಡಿಯೋನ ಇನ್ನೊಂದ್ಸಲ ನೋಡಿ ದಯವಿಟ್ಟು. ನೀವು ಗ್ರಾ I mean Kannada ಏನೋ ಪಿ ಡಿ ಎಫ್ ಅಲ್ಲಿ ಕನ್ನಡ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡಬೇಡಿ. ಈಗ ನಿಮ್ಮ ಲೆವೆಲ್ ಹೇಗಿದೆ ಅಂತ ಹೇಳಿದ್ರೆ, ಇಂಗ್ಲಿಷ್ನ ಅರ್ಥ ಒಂದ್ಸಲ ಕೇಳಿಸ್ಕೊಂಡಾಗ ಅದು ಅರ್ಥ ಆಗಬೇಕು ಕಂಪ್ಲೀಟ್ ಆಗಿ. ಪ್ರತಿಯೊಂದಕ್ಕೂ ನಿಮಗೆ ಕನ್ನಡದಲ್ಲಿ you should not expect you know translation for each and every sentence in Kannada. Okay, so ಇದು ಅರ್ಥ ಆಗಬೇಕು. ಅಂಡ್ ವಿಡಿಯೋನ ಇನ್ನೊಂದ್ಸಲ ನೋಡಿ, ಅವಾಗ ಇನ್ನೂ ಅರ್ಥ ಆಗುತ್ತೆ. If you listen more, you you learn more. Okay, yeah, see in the next class. Good night, everybody.
Good night, sir. Thank you, sir.